ಇದು ಚುನಾವಣಾ ತಯಾರಿ ಅಂತ ಬಿಟ್ಬಿಡ್ತೀರಾ ಅಥವಾ ಇದಕ್ಕೆ ಏನಾದ್ರು ಕ್ರಮ ಉಂಟಾ?
ನೋಡಿ, ಕ್ರಮ ಅಂತ ಹೇಳಿದ್ರೆ ಈಗ ಅವರು ಈ ತರ ಹೇಳಿಕೆಗಳು ಕೊಟ್ಟಾಗ ಖಂಡಿತವಾಗಿ ಅದು ಒಂದು ಅತ್ಯಂತ ಸಮಾಜದ ಒಂದು ವ್ಯವಸ್ಥೆಗೆ ಧಕ್ಕೆ ತರುವಂಥದ್ದು, ಪ್ರಚೋದನೆಕಾರಿ ಮತ್ತು ಈ ತರ ಕೊಲ್ಲಬೇಕು, ಅವ್ರನ್ನ ಕೊಚ್ಚಾಕ್ಬೇಕು, ಅವ್ರನ್ನ ಮುಗಿಸ್ಬೇಕು, ಹೊಡಿಬೇಕು, ಬಡಿಬೇಕು, ಈ ತರದ ಮಾತುಗಳು. ಅವರು ಬಿಜೆಪಿ ಒಬ್ಬ ಪ್ರಮುಖ ನಾಯಕ, ಅವರು ಇದು ಒಂದ್ಸಲ ಅಲ್ಲ ಅವ್ರು ಹೇಳೋದು, ಅವ್ರು ಪದೇ ಪದೇ ಇದೇ ತರ ಮಾತನಾಡ್ತಾರೆ. ಆದ್ರೆ ಅವ್ರನ್ನ ಬಿಜೆಪಿಯವರು ಅವ್ರು ದೊಡ್ಡ ಲೀಡರ್ ಅಂತ ಹೇಳ್ಕೊಂಡಿದ್ದಾರೆ. ಸೊ ಈ ತರದ ಮಾತುಗಳನ್ನು ಆಡುವಂಥದ್ದು
ಕೇಸ್ ಮಾಡಿ ಅಂತ ಚಾಲೆಂಜ್ ಮಾಡಿದ್ದಾರೆ. ಕೇಸ್ ಮಾಡಿ ಅಂತ ಚಾಲೆಂಜ್.
ನೋಡಿ, ಅವ್ರಿಗೆ ಸುದ್ದಿ ಏನ್ ನೋಡಿ, ಅವ್ರಿಗೇನು ಸಮಾಜದಲ್ಲಿ ಅವ್ಯವಸ್ಥೆ ಈ ತರ ಒಂದು ಒಂಥರ ಆತಂಕದ ಪರಿಸ್ಥಿತಿ ಇರಬೇಕು ನಮ್ಮ ಸಮಾಜದಲ್ಲಿ, ಅದೇ ಅವ್ರಿಗೆ ಲಾಭ. ಕೋಮುವಾದ ಅಂತ ಹೇಳಿದ್ರೆ ಏನು? ಪ್ರಚೋದನೆ ಮಾಡುವಂಥದ್ದು. ಆ ಪ್ರಚೋದನೆ ಮಾಡೋ ಮುಖಾಂತರ ನಮಗೆ ಮತ ಗಳಿಸ್ಕೋಬೇಕು, ಜನರ ಭಾವನೆಗಳನ್ನು ಕೆರಳಿಸಿ ವೋಟ್ ತಗೊಳ್ಬೇಕು. ಭಾವನೆಗಳು ಹೆಂಗ್ ಕೆರಳಿಸೋದು? ಧರ್ಮದ ಆಧಾರದ ಮೇಲೆ ಕೆರಳಿಸ್ಬೋದು, ಜಾತಿಯ ಆಧಾರದ ಮೇಲೆ ಕೆರಳಿಸ್ಬೋದು, ಭಾಷೆ ಆಧಾರದ ಮೇಲೆ ಕೆರಳಿಸ್ಬೋದು. ಈ ರೀತಿಯಾದಂತ ಭಾವನೆಗಳನ್ನು ಕೆರಳಿಸುವಂತ ಕೆಲಸ ಅಂದ್ರೆ ಅದು ಸ್ವಾರ್ಥಕ್ಕೋಸ್ಕರ. ಅವ್ರಿಗೇನ್ ಅದ್ರ ಬಗ್ಗೆ ನಿಜವಾಗ್ಲೂ ನಂಬಿಕೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಈಗ ಅನೇಕ ಜನ ಜೈ ಶ್ರೀರಾಮ್ ಅಂತ ಹೇಳ್ಬೋದು, ಇದು ಎಷ್ಟು ಮಟ್ಟಿಗೆ ಅವರ ಜೀವನದಲ್ಲಿ ಅವರು ನೈತಿಕ ಜೀವನ ಅವರು ನಡೆಸ್ತಾ ಇದ್ದಾರೆ, ಅದು ಒಂದು ಯಕ್ಷ ಪ್ರಶ್ನೆ ಅಲ್ವಾ? ಆ ತರನೇ ಹೇಳುವುದು ಸುಲಭ, ನಾನು ದೇವರ ಬಹಳ ದೊಡ್ಡ ಭಕ್ತಿ ಇಟ್ಕೊಂಡಿದ್ದೀನಿ ಅಥವಾ ಈ ಒಂದ್ ಯಾವ್ದೋ ಒಂದು ದೊಡ್ಡ ಹೇಳಿಕೆಯನ್ನ ಕೊಟ್ಬಿಡ್ತೀವಿ, ಆದ್ರೆ ನಾವು ಎಷ್ಟು ಅಳವಡಿಸ್ತಾ ಇದೀವಿ. ಅದರಿಂದ ಇವೆಲ್ಲ ಕೂಡ ಒಂದ್ ರೀತಿ ನಿಜವಾದಂತ ಇಶ್ಯೂಗಳಿಂದ ದೂರ ಇರೋದಕ್ಕೆ.
ಇವತ್ತು ಹೇಳಿದ್ದಾರೆ ಖರ್ಗೆ ಅವರು.
ಆದ್ರೆ ಅದನ್ನ ನಮ್
ಗೊತ್ತಿಲ್ಲ, ಅದೇನ್ ಹೇಳಿದ್ರೆ ಗೊತ್ತಿಲ್ಲ, ನಂಗೆ ಪೂರ್ತಿ ಮಾಹಿತಿ ಇಲ್ಲ.
ಅಲ್ಲ, ಅಂದ್ರೆ ಆ ವರ್ಡ್ ಅನ್ನ ಯೂಸ್ ಮಾಡಿದ್ದಾರೆ ಸರ್, ಆ ವರ್ಡ್ ಅನ್ನ ಯೂಸ್ ಮಾಡಿದ್ದಾರೆ.
ಅಲ್ಲ, ಅದನ್ನೆಲ್ಲ ಒಂದು ನಿಯಂತ್ರಿಸುವ ಒಂದು.
ಸರಿ, ಅದಕ್ಕೆ ಹೇಳ್ತೀರಲ್ಲ ನಾವು, ನೀವು ಈಗ ಅಂತವ್ರು ಆತರ ಹೇಳಿಕೆ ಕೊಡೋರ್ಗೆ ಈಗ ಎಷ್ಟು ಜನ ಆತರ ಇದ್ದಾರೆ ಬಿಜೆಪಿ, ಎಷ್ಟು ಜನ ಇದ್ದಾರೆ? CT Ravi, Sunil Kumar, Ananth Kumar Hegde, Eshwarappa, Pratap Simha, Shobha Karandlaje, ದೊಡ್ಡ ಪಟ್ಟಿಯನ್ನ ಕರ್ನಾಟಕದ ಇರೋ ಲೀಡರ್ಸ್ ಕೊಡ್ತಾ ಇದ್ದೀವಿ.
ಅಂದ್ರೆ ಹೇಳಿಕೆ ಕೊಡುವುದು.
ಈ ತರದ ಪ್ರಚೋದನಕಾರಿ ಮತ್ತು ವೈಷಮ್ಯ ಸೃಷ್ಟಿ ಮಾಡುವಂತ ಹೇಳಿಕೆಗಳು ಕೊಡ್ತಕ್ಕಂಥ ಒಂದು ಪಟ್ಟಿ ಇದು ಎಲ್ಲ ಅಲ್ವಾ? ಇದು ಇವ್ರದ್ದು ಒಂದು ಸ್ಟ್ರಾಟಜಿ, ಇದು ಉದ್ದೇಶಪೂರ್ವಕವಾಗಿ ಕೊಡ್ತಾರೆ. ಉದ್ದೇಶಪೂರ್ವಕವಾಗಿ ಜನರ ಮಧ್ಯದಲ್ಲಿ ಘರ್ಷಣೆ ಆಗ್ಬೇಕು, ಜನರ ಮಧ್ಯದಲ್ಲಿ ವ್ಯತ್ಯಾಸ ಸೃಷ್ಟಿ ಮಾಡಬೇಕು. ಈಗ ಬಂಟ್ವಾಳಲ್ಲಿ ಈಗ ಹರೀಶ್ ಪೂಂಜಾ ಅವರು ಶುರು ಮಾಡ್ಕೊಂಡಿದ್ದಾರೆ ಏನೇನೋ ಹೇಳಿಕೆಗಳು ಕೊಡೋದು. ಸೊ ಈ ತರದ ಹೇಳಿಕೆಗಳು ಏನು ಈಗ ಆಯ್ತಪ್ಪ, ನೀವು ಈಗ ನಾವು ಚರ್ಚೆ ಮಾಡ್ತಾ ಇದ್ವಿ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ, ಏನ್ ಅನ್ಯಾಯ? ಆರ್ಥಿಕ ಅನ್ಯಾಯ, ನಮ್ಗೆ ನಷ್ಟ ಆಗ್ತದೆ, ಅದು ನಿಜವಾದಂತ ಚರ್ಚೆ. ಅದ್ರಲ್ಲಿ ಹೇಳಿ ಅವರು ಎಲ್ಲ ಅನ್ಯಾಯ ಆಗಿದೆ, ಎಲ್ಲ ಅನ್ಯಾಯ ಆಗಿಲ್ಲ, ಅದು ಆ ಚರ್ಚೆ ಮಾಡೋಣ. ಕೇಂದ್ರ ಸರ್ಕಾರದಿಂದ ನಮ್ಗೆ ಅನ್ಯಾಯ ಆಗಿದೆ ನಾವು ಹೇಳ್ತಾ ಇದ್ವಿ, ಅವ್ರು ಕೇಂದ್ರ ಸರ್ಕಾರ ನ್ಯಾಯ ಬಂದಿಂದ ಅವ್ರು ಹೇಳ್ತಾ ಇದ್ದಾರೆ. ಸಂಪೂರ್ಣವಾಗಿ ಚರ್ಚೆ ಆಗಿದೆ. ಆ ಚರ್ಚೆ ಮಾಡೋದ್ರಲ್ಲಿ ನಾವು ಹಿಂದೇಟಿರಬಾರ್ದು. ಆರೋಗ್ಯ ಇಲಾಖೆ, ನನ್ನ ಇಲಾಖೆ ಏನ್ ನಡೀತಾ ಉಂಟು ಚರ್ಚೆ ಮಾಡೋಣ, ಶೈಕ್ಷಣಿಕ ವಿಚಾರ ಏನಾಗ್ತದೆ ಚರ್ಚೆ ಮಾಡೋಣ. ಅದು ಬಿಟ್ಬಿಟ್ಟು ನೀವು ಬರೀ ಇದನ್ನೇ ಚರ್ಚೆ ಮಾಡ್ತಾ ಪ್ರಚೋದನೆನೇ ನಿಮ್ಗೆ ಮುಖ್ಯ ಆಗ್ಬಿಟ್ರೆ ಮತ್ತು ಭಾವನಾತ್ಮಕ ವಿಚಾರಗಳೇ ಮುಖ್ಯ ಆದ್ರೆ ನೈಜ ಬದುಕು ಏನಾಗ್ತದೆ ಜನರದು? ಬೆಲೆ ಏರಿಕೆ ಎಷ್ಟಿದೆ, ಸಮಸ್ಯೆ ಎಷ್ಟಿದೆ, ನಿರುದ್ಯೋಗ ಎಷ್ಟಿದೆ, ಇದು ಈ ಈ ಈ ವಿಚಾರಗಳು ಮುಖ್ಯ ತಾನೆ. ಅದು ಆ ಚರ್ಚೆ ಅವ್ರಿಗೆ ಬೇಡ.
ಅಲ್ಲ, ರಾಜ್ಯ ಸರ್ಕಾರ ಪ್ರೇರಿತನ.
ED, IT, CBI ಇವರೆಲ್ಲ ಕೂಡ ಇವತ್ತು ಸ್ವತಂತ್ರ ಸಂಸ್ಥೆಗಳಂತೂ ಅಲ್ಲ. ಇದೆಲ್ಲ ಒಂಥರ ಬಿಜೆಪಿಯ ಸಂಸ್ಥೆಗಳಾಗೋಗಿದೆ. ಅದು ನಾನೇನ್ ಹೇಳ್ಬೇಕಾಗಿಲ್ಲ, ನೀವೇ ನೋಡಿದ್ದೀರಪ್ಪ. ನಾವೇ ಅದಕ್ಕೇನು ಕಾರಣ ಕೊಡ್ಬೇಕಾ? ಈಗ ಯಾವ ರೀತಿಯಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪನವ್ರ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಹೋಯ್ತು, ಏನಾದ್ರೆ CBI ED check ಮಾಡಿದ್ರ? ಅನೇಕ ಟೇಪ್ ರೆಕಾರ್ಡಿಂಗ್ಸ್, ವಾಟ್ಸ್ಆಪ್ ಮೆಸೇಜ್ ಎಲ್ಲ ಟಿವಿಗಳೆಲ್ಲ ತೋರಿಸಿದ್ರು, ಅದ್ರ ಬಗ್ಗೆ CBI IT check ಮಾಡಿದ್ರ? ಇದು ಕೇವಲ ಚುನಾವಣೆ ಹತ್ರ ಬಂದಾಗ ತೊಂದರೆ ಕೊಡೋದು. ಈಗ ಮುಖ್ಯಮಂತ್ರಿಗಳನ್ನ, ಡೆಲ್ಲಿ ಮುಖ್ಯಮಂತ್ರಿ ಇರ್ಬೋದು, ಜಾರ್ಖಂಡ್ ಮುಖ್ಯಮಂತ್ರಿ ಇರ್ಬೋದು, ಯಾರೇ ಇರ್ಬೋದು, ಸುಮ್ಮನೆ ಜೈಲಿಗೆ ಕಳ್ಸೋದು, ಒಳಗಾಕೋದು, ಇದೆಲ್ಲ ನೀವು ಜೈ ಶ್ರೀರಾಮ್ ಅಂತ ಹೇಳಿದ ತಕ್ಷಣ ಇದೆಲ್ಲ ಮಾಡ್ಬೋದಾ? ಅದನ್ನ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಯಾಕಂದ್ರೆ ಪ್ರಜಾಪ್ರಭುತ್ವ ಇವತ್ತು ಕುಸಿತಾ ಇದೆ ನಮ್ಮ ದೇಶದಲ್ಲಿ. ಆ ಮೂಲ ಪ್ರಶ್ನೆ ಇವತ್ತು ಯಾರು ತಲೆಗೆ ಹೋಗ್ತಾ ಇಲ್ಲ. ಯಾಕಂದ್ರೆ ಅವರು ಭಾವನೆಗಳಲ್ಲಿ ಅದನ್ನ ಮುಚ್ಚಾಕ್ಬಿಟ್ಟಿದ್ದಾರೆ. ಅದೇ ಪ್ರಜಾಪ್ರಭುತ್ವ ಕುಸಿತಾ ಇದಿರ್ತಕ್ಕಂಥದ್ದು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಈಗ ಪತ್ರಕರ್ತರು, ಯಾರಾದ್ರೂ ಪತ್ರಕರ್ತರು ಸ್ವಲ್ಪ ಗಟ್ಟಿಯಾಗಿ ಮಾತಾಡಿದ್ರೆ ಅವ್ರಿಗೆ ಜೈಲ್ಗಳು ಹಾಕಿದ್ದಾರೆ. ನೀವೇನ್ ಮಾಡಕ್ಕಾಯ್ತು? ಯಾರು ಪ್ರತಿಭಟನೆ ಮಾಡಕ್ಕಾಗ್ಲಿಲ್ಲ. ಯಾಕಂದ್ರೆ ನೀವು ಮಾಡಿದ್ರು ಕೂಡ ನಿಮ್ಮನ್ನು ಜೈಲ್ಗೆ ಹಾಕ್ತಾರೆ. ಸೊ ಪ್ರಜಾಪ್ರಭುತ್ವನೇ ಕುಸಿತ ಆದ್ರೆ ನಾಳೆ ಏನ್ ಉಳಿತದೆ ಹೇಳಿ? ಅದನ್ನ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಅದು ಇವತ್ತು ನಿಜವಾದಂತ ಇಶ್ಯೂ. ಆದ್ರೆ ಜನರಿಗೆ ಅದು ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಅವರು ಅದನ್ನ ಬಹಳ ಬುದ್ಧಿವಂತಿಕೆಯಿಂದ ಈ ಧರ್ಮದ ಒಂದು ಕವಚದ ಅಡಿಯಲ್ಲಿ ಎಲ್ಲ ಈ ಪಾಪದ ಅನ್ಯಾಯದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ.
ಆಂದೋಲನ ಶ್ರೀ
ಅದನ್ನ ಇವತ್ತು ಅರ್ಥ ಮಾಡ್ಕೋಬೇಕು ಜನ.
ಶ್ರೀರಾಮ್ ಸೇನೆ ಆಂದೋಲನ ಶ್ರೀ ಅವ್ರು ಹೇಳ್ತಾರೆ, OIC brothers ಮತ್ತೆ DK brothers ಒಂದೇ, ಅವರು ಪಾಕಿಸ್ತಾನಕ್ಕೆ ಹೋಗ್ಲಿ ಅಂತ.
ಅಪ್ಪ ಅವರೆಲ್ಲ ಹೇಳ್ತಾರೆ, ಅದೆಲ್ಲ ಯಾರು ಅವ್ರಿಗೆ ಗೊತ್ತಿಲ್ಲ, ನಾವು ಯಾರು ಹೇಳ್ತಾರೆ ಅಂತ ಅದೆಲ್ಲ ಸುಮ್ಮನೆ ನಾವಿದೆ.
ಸರ್, ನಮ್ಮ ಹೆರಿಗೆ ಆಸ್ಪತ್ರೆ
ಇದಕ್ಕೆ ಎಕ್ವಿಪ್ಮೆಂಟ್ಸ್ ಬೇಕು, ಡಾಕ್ಟರ್ಸ್ ಬೇಕು, ಹ್ಯೂಮನ್ ಅಡಿಷನಲ್ ಪೋಸ್ಟ್ ಸೃಷ್ಟಿ ಮಾಡಬೇಕು, ಅದು ಎಲ್ಲ ಇದೆ. ಖಂಡಿತವಾಗಿಯೂ ಇದನ್ನ ಒಂದು ಮೇ ತಿಂಗಳ ಅಷ್ಟೊತ್ತಿಗೆ ಕಂಪ್ಲೀಟ್ ಮಾಡಿ ಜನರಿಗೆ ಇದನ್ನ ಸಮರ್ಪಣೆ ಮಾಡುವಂತ ಕೆಲಸ ಮಾಡ್ತೀವಿ.
ಅಲ್ಲಿ ಹೋಗ್ತಾ ಇದ್ದೀರಾ? ಹೆರಿಗೆ ಆಸ್ಪತ್ರೆ.